ಸರ್ಕಾರ ಈಗ ಇನ್ವೆಸ್ಟ್ karnataka ಅಂತ ಹೇಳ್ತಾರೆ. ಇನ್ವೆಸ್ಟ್ karnataka ಅಂತ ಹೊರ ರಾಜ್ಯಕ್ಕೂ ಹೋಗ್ತಾರೆ, ಹೊರದೇಶಕ್ಕೂ ಹೋಗ್ತಾರೆ, ಬನ್ನಿ karnataka ಕ್ಕೆ ಇನ್ವೆಸ್ಟ್ ಮಾಡಿ ಅಂತ. karnataka ದ ಒಬ್ಬ ಮಣ್ಣಿನ ಮಗ ಎಂಟುನೂರು ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡಿ ಅವ್ರಿಗೆ ಇನ್ವೆಸ್ಟ್ ಮಾಡಿದವ್ರಿಗೆ ಈ ನಮೂನೆ ಕಿರುಕುಳ ಕೊಡ್ತಾ ಇದ್ದಾರೆ. ಇದು ರಾಜಕಾರಣ ಮಾಡಿ, ಬೇರೆ ಹಿನ್ನೆಲೆಯಲ್ಲಿ ಮಾಡಿ, karnataka ದ ರೈತರಿಗೆ ಅನುಕೂಲ ಆಗೋದಕ್ಕೆ, ಅದರಲ್ಲೂ ಕಲ್ಯಾಣ karnataka ದ ರೈತರಿಗೆ ಅನುಕೂಲ ಆಗೋದ್ರೊಳಗಡೆ ರಾಜಕಾರಣ ಮಾಡಿದ್ರೆ ಯಾವ ದೇವರು ನಿಮಗೆ ಕ್ಷಮಿಸೋದಿಲ್ಲ. ನಿಮ್ಮ ಪಾಪದ ಕೂಡ ತುಂಬ್ತಾ ಇದೆ ಅಂತ ಕಾಣುತ್ತೆ. ಇದಕ್ಕಾಗಿ ಈ ಥರ ಮಾಡಬಾರ್ದು, ಅನ್ಯಾಯ ಮಾಡ್ತಾ ಇದ್ದೀರಿ ನೀವು. ಇದಕ್ಕೆ ಕೋರ್ಟ್ ಆದೇಶನೂ ಪಾಲಿಸಲೇ ಇಲ್ಲ, ಪಾಲಿಸಲ್ಲ ಅಂದರೆ, ಸಂವಿಧಾನದ ಪ್ರತಿ ಕೈಲಿ ಹಿಡ್ಕೊಂಡು ಕೋರ್ಟ್ ಆದೇಶ ಪಾಲಿಸಲ್ಲ ಅಂದರೆ ನಿಮ್ಮನ್ನ ನಿಮ್ಮನ್ನ ಜನ ಬೀದಿ ಬೀದಿಲಿ ಅಟ್ಟಾಡಿಸ್ತಾರೆ. ಅಟ್ಟಾಡಿಸಿ ಬಡಿಯೋ ಕಾಲ ಬರುತ್ತೆ. ಈ ರೀತಿ ಅನ್ಯಾಯ ಮಾಡಿದ್ರೆ ಅನ್ಯಾಯ ಮಾಡಿದ್ರೆ ಬೀದಿಲಿ ಅಟ್ಟಾಡಿಸಿ ಬಡಿತಾರೆ. ಎಲ್ಲದಕ್ಕೂ ತಾಳ್ಮೆಗೂ ಒಂದು ಮಿತಿ ಇದೆ. ಅದು ಆ ತಾಳ್ಮೆ ಪರೀಕ್ಷೆ ಮಾಡಕ್ಕೆ ಹೊಟ್ಟಿದ್ದೀರಿ ನೀವು. ಒಬ್ಬ ಮನುಷ್ಯ ಎಂಟುನೂರು ಕೋಟಿ ಒಂಬೈನೂರು ಕೋಟಿ ಇನ್ವೆಸ್ಟ್ ಮಾಡಿ ಅವನಿಗೆ ಈ ನಮೂನೆ ಕಿರುಕುಳ ಕೊಡ್ತೀರಿ ಅಂತ ಹೇಳಿದ್ರೆ ನಿಮ್ಮ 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 ಮುಖ ನೋಡ್ಕೊಂಡು ಯಾವನ್ರಿ ಇನ್ವೆಸ್ಟ್ ಮಾಡ್ತಾನೆ karnataka ದಲ್ಲಿ? ಇನ್ವೆಸ್ಟ್ ಮಾಡಿರೋರು ಓಡೋಗ್ತಾರೆ. ಇದಕ್ಕೂ ಒಂದು ಕ ಒಂದು ಒಂದು ತಾಳ್ಮೆಗೂ ಒಂದು ಕೊನೆ ಇದೆ. ಕೊಟ್ಟರೆ ಸರಿ, ಕೊಡದೇ ಇದ್ದರೆ ಹೆಂಗೆ ತಗೊಳ್ಬೇಕು ಅಂತ ಗೊತ್ತು, ಅದು ತಗೊಂಡೇ ತಗೊಳ್ತೀವಿ. ನೀವು ಈ ಇದರಲ್ಲಿ ರಾಜಕಾರಣ ಮಾಡುವಂಥ ಕೆಲಸ ಮಾಡಬೇಡಿ ಅಂತ ಎಚ್ಚರಿಕೆ ಮಾತನ್ನು ಅಷ್ಟೇ ಹೇಳಲಿಕ್ಕೆ ಬಯಸ್ತೇವೆ. ನಾವು ಯತ್ನಾಳ್ ಅವರು ಏನು ನ್ಯಾಯಯುತವಾಗಿ ಒಬ್ಬ ಜನಪ್ರತಿನಿಧಿ, ಕೇಂದ್ರ ಸಚಿವರಾಗಿದ್ದವರು, ಅವರಿಗೆ ಈ ಥರ ಕಿರುಕುಳ ಕೊಟ್ಟರೆ ಇನ್ನು ಜನಸಾಮಾನ್ಯರಿಗೆ ಇನ್ನೇನು ಕಿರುಕುಳ ಕೊಡ್ತಾರೆ, ಇನ್ಯಾವ ರೀತಿ ಇವರು ತೊಂದರೆ ಕೊಡಬಲ್ಲರು? ಅದಕ್ಕಾಗಿ ತಕ್ಷಣ ಇದನ್ನು ಇಶ್ಯೂ ಮಾಡೋ ಕೆಲಸ ಮಾಡಬೇಕು. ನೀವು ಕಾನೂನು ಪಾಲಿಸಿ, ನೀವು ನ್ಯಾಯ ಪಾಲಿಸಿ. ನೀವು ನ್ಯಾಯ ಮತ್ತು ಕಾನೂನು ಪಾಲಿಸದೇ ಇದ್ದರೆ ಪರಿಣಾಮ ಚೆನ್ನಾಗಿರಲ್ಲ ಅನ್ನೋ ಎಚ್ಚರಿಕೆ ಮಾತನ್ನು ಹೇಳಕ್ ಬಯಸ್ತೀವಿ.
ಯಾರು ಸರ್ ಇದ್ರ ಹಿಂದೆ ಇರೋರು ಅಂತ? ಕಾಂಗ್ರೆಸ್ ಅಂತಿದ್ದೀರಾ, ಸರ್ಕಾರ ಅಂತಿದ್ದೀರಾ, ಯಾರು ಯಾರು ಅವ್ರ ಹೆಸರೇನು?
ನೋಡಿ, ರೆಸ್ಪಾನ್ಸಿಬಿಲಿಟಿ ಮೆಂಬರ್ ಸೆಕ್ರೆಟರಿ ಮತ್ತು ಚೇರ್ಮನ್ದು. ಅವರು ಕಾನೂನು ಪಾಲಿಸ್ಬೇಕಾದವರು, ಇನ್ನು ಇನ್ನೊಬ್ಬರು ತೋರಿಸ್ಬೇಕಾದ ಅವಶ್ಯಕತೆ ಇಲ್ಲ. ಸಾವಿರ ಜನ ಸಾವಿರ ಥರ ಹೇಳ್ಬೋದು. ವ್ಯಕ್ತಿ ವ್ಯಕ್ತಿ ಅಧಿಕಾರ ಇದ್ದವರು ಅಧಿಕಾರ ಬದಲಾಗ್ಬೋದು, ಆದ್ರೆ ಕಾನೂನು ಬದಲಾಗಕ್ಕೆ ಸಾಧ್ಯ ಇಲ್ಲ. ಅವ್ರು ಪಾಲಿಸ್ಬೇಕಾಗಿರೋದು ಕಾನೂನನ್ನ, ನಿಯಮನ. ಇನ್ಯಾವ ಸಿಮ್ಮೆ ಇಟ್ಗೆ ಇನ್ವೆಸ್ಟ್ಮೆ ಇನ್ವೆಸ್ಟ್ karnataka ಅಂತ ಹೇಳ್ತಾರೆ. ಯಾವನ್ ಬರ್ತಾನೆ ಇಲ್ಲಿ ಇನ್ವೆಸ್ಟ್ ಮಾಡೋಕ್ಕೆ? ಹಿಂಗೆ ಕಿರ್ಕು.